ಕಾಂಗ್ರೆಸ್ನಲ್ಲಿ ಕುರ್ಚಿ ಕಾಳಗ ಮುಂದುವರಿತಾ ಇದೆ. ಸಿಎಂ ಸಿದ್ದರಾಮಯ್ಯ ಮತ್ತೆ ದೆಹಲಿ ಪ್ರವಾಸವನ್ನ ಕೈಗೊಳ್ತಾ ಇದ್ದಾರೆ. ಜುಲೈ ಇಪ್ಪತ್ತೊಂಬತ್ತನೇ ತಾರೀಕು ಜುಲೈ ಇಪ್ಪತ್ತೊಂಬತ್ತಕ್ಕೆ ದೆಹಲಿಗೆ ಸಿಎಂ ಸಿದ್ದರಾಮಯ್ಯ ಅವರು ಹೋಗ್ತಾ ಇದ್ದಾರೆ. ಜುಲೈ ಮೂವತ್ತನೇ ತಾರೀಕು ರಾಹುಲ್ ಗಾಂಧಿ ಅವರನ್ನ ಭೇಟಿ ಆಗ್ಲಿಕ್ಕಿದ್ದಾರೆ. ಮೊನ್ನೆ ಏನು ಸಿದ್ದರಾಮಯ್ಯ ಅವರು ದೆಹಲಿಗೆ ಹೋಗಿದ್ರು, ಈ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರ ಭೇಟಿ ಆಗಿರಲಿಲ್ಲ. ಜುಲೈ ಮೂವತ್ತನೇ ತಾರೀಕು ರಾಹುಲ್ ಗಾಂಧಿ ಅವರ ಭೇಟಿಗೆ ಸಿದ್ದರಾಮಯ್ಯ ಅವರು ಹೋಗ್ತಾ ಇದ್ದಾರೆ. ಇವತ್ತು ದೆಹಲಿಗೆ ಡಿಸಿಎಂ dk shivakumar ಅವರು ಈಗಾಗಲೇ ಹೋಗಿದ್ದಾರೆ. ಸಿಎಂ ಡಿಸಿಎಂ ನಡೆಯಿಂದ ಸಹಜವಾಗಿ ಈಗ ಕುತೂಹಲ ಸೃಷ್ಟಿಯಾಗ್ತಾ ಇದೆ. ಇಬ್ಬರೂ ನಾಯಕರು ಬ್ಯಾಕ್ ಟು ಬ್ಯಾಕ್ ದೆಹಲಿಗೆ ಹೋಗ್ತಾ ಇದ್ದಾರೆ ಅಂತಂದ್ರೆ ಪವರ್ ಶೇರಿಂಗ್ ವಿಚಾರವಾಗಿ ಏನೋ ದೊಡ್ಡ ಮಟ್ಟದ ಬೆಳವಣಿಗೆ ಆಗ್ತಾ ಇದೆಯಾ ಅನ್ನುವಂತಹ ಸಂಶಯ ಕಾಡ್ತಾ ಇದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ಹನುಮಂತ. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹನುಮಂತ, ನಾವು ಒಂದು ವಿಚಾರವನ್ನ ಇಲ್ಲಿ ಗಮನಿಸಬೇಕಾಗಿರುವಂತದ್ದು, ದೆಹಲಿಗೆ ಈ ಸಿಎಂ ಡಿಸಿಎಂ ಮತ್ತೆ ಮತ್ತೆ ಪ್ರಯಾಣ ಬೆಳೆಸ್ತಾ ಇರುವಂತದ್ದು ಪವರ್ ಶೇರಿಂಗ್ ನ ವಿಚಾರವಾಗಿ ಏನೋ ದೊಡ್ಡ ಮಟ್ಟದ ಮಾತುಕತೆ ಆಗ್ತಾ ಇದೆ ಅನ್ನೋಂಥದನ್ನ ಅಲ್ಲಗಳೆಯುವಂತಿಲ್ಲ. ಈಗ ಸಿಎಂ ಡಿಸಿಎಂ ನ ಈ ಬಗ್ಗೆ ಕೇಳಿದ್ರೆ, ಇಲ್ಲ ನಾವು ಆ ಕೆಲಸಕ್ಕೆ ಹೋಗಿದ್ವಿ, ಈ ಕೆಲಸಕ್ಕೆ ಹೋಗಿದ್ವಿ, ಆ ಬಗ್ಗೆ ಚರ್ಚೆನೇ ಆಗಿಲ್ಲ, ಆ ಬಗ್ಗೆ ಪ್ರಶ್ನೆನೇ ಇಲ್ಲ ಅನ್ನುವಂತ ತೇಪೆ ಹಚ್ಚುವ ಕೆಲಸವನ್ನ ಮಾಡಬಹುದು. ಆದ್ರೆ ಆಕ್ಚುಲಿ ಕಾಂಗ್ರೆಸ್ ಅಲ್ಲಿ ಏನಾಗ್ತಾ ಇದೆ?
ಶ್ರೀಪಾದ್, ಖಂಡಿತ ಅಂತದ್ದೊಂದು ಮಾತುಕತೆ ಚರ್ಚೆ ಕಾಂಗ್ರೆಸ್ ಪಾಳೆಯದಲ್ಲಿ ಜೋರಾಗಿ ನಡೀತಾ ಇರುವಂತದ್ದು. ಯಾಕೆಂತಂದ ಹೇಳಿದ್ರೆ ಸಿಎಂ ಸಿದ್ದರಾಮಯ್ಯ ಅವರು, D C M D K Shivakumar ಅವರು ಯಾವಾಗೆಲ್ಲ ದೆಹಲಿಗೆ ಹೋಗ್ತಾರೋ ಆ ಒಂದು ಸಂದರ್ಭದಲ್ಲಿ ಇಷ್ಟು ದಿನ ಆಗ್ತಾ ಇದ್ದಂತ ಚರ್ಚೆ ಏನಂತಂದ ಹೇಳಿದ್ರೆ ಎಂ ಎಲ್ ಸಿಗಳ ಆಯ್ಕೆ ವಿಚಾರಕ್ಕೆ ಹೋಗ್ತಾರೆ, ಸಚಿವ ಸಂಪುಟ ಬದಲಾವಣೆ ಪುನರ್ರಚನೆ ಆಗ್ಬಿಡುತ್ತೆ ಅನ್ನುವಂತ ಚರ್ಚೆಗಳು ಜೋರಾಗಿ ನಡೀತಾ ಇತ್ತು. ಆದ್ರೆ ಕಳೆದ ಬಾರಿ ಅಂದ್ರೆ ಎರಡು ಕಳೆದ ವಾರ ಹೋದಂತ ಸಂದರ್ಭದಲ್ಲಿ ಆಗಿರುವ ಚರ್ಚೆ ಏನು ಅಂತಂದ ಹೇಳಿದ್ರೆ ನಾಯಕತ್ವ ಬದಲಾವಣೆ ಆಗ್ಬಿಡುತ್ತಾ ಅಥವಾ ಗೊಂದಲಗಳೇನಾಗ್ತಾ ಇದಾವೆ, ಆ ಗೊಂದಲಗಳಿಗೆ ಎಲ್ಲ ಕೂಡ ತೆರೆ ಎಳೆಯಕ್ಕೆ ಹೋಗಿದಾರ ಅನ್ನುವಂತ ಚರ್ಚೆಗಳು ಜೋರಾಗಿ ನಡೀತು. ಇಂತಹ ಹೊತ್ತಿನಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ಲಿಕ್ಕೆ ಸಿಎಂ ಸಿದ್ದರಾಮಯ್ಯನವರು ಕಸರತ್ತನ್ನ ಮಾಡಿದ್ರು, ಜೊತೆಗೆ D C M D K Shivakumar ಅವರು ಕೂಡ ಕಸರತ್ತನ್ನ ಮಾಡಿದ್ರು. ಅಲ್ಲ ಬಹಳ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಂತಂದ ಹೇಳಿದ್ರೆ ಕೊನೆಯವರೆಗೂ ರಾಜ್ಯಕ್ಕೆ ವಾಪಸ್ ಬರೋವರೆಗೂ ಕೂಡ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡ್ಲಿಕ್ಕೆ ಸಮಯವನ್ನ D C M D K Shivakumar ಅವರು ಕೇಳಿದ್ರು, ಸಿಎಂ ಸಿದ್ದರಾಮಯ್ಯನವರು ಕೇಳಿದ್ರು. ಆದ್ರೆ ಆ ಒಂದು ಸಂದರ್ಭದಲ್ಲಿ ದೆಹಲಿ ಅಂಗಳದಲ್ಲೇ ಇದ್ಕೊಂಡು ಐದು ವರ್ಷ ನಾನೇ ಮುಖ್ಯಮಂತ್ರಿ ಆಗಿರ್ತೇನೆ ಅನ್ನೋಂತ ಮಾತನ್ನ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ರು. ಅದು ಇಡೀ ರಾಜ್ಯ ರಾಜಕಾರಣದಲ್ಲಿ ಮಾತ್ರ ಅಲ್ಲ, ರಾಷ್ಟ್ರ ರಾಜಕಾರಣದಲ್ಲೂ ಕೂಡ ಒಂದು ಚರ್ಚೆಯನ್ನ ಹುಟ್ಟಾಕಿತ್ತು. ಅಂತಹ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಭೇಟಿ ಮಾಡ್ಲಿಕ್ಕೆ ಆಗ್ಲಿಲ್ಲ, ಸಮಯವನ್ನ ಕೊಡ್ಲಿಲ್ಲ. ಅದಾಗಿ ರಾಜ್ಯಕ್ಕೆ ವಾಪಸ್ ಬಂದಂತಹ ನಾಯಕರು ಮೇಲ್ನೋಟಕ್ಕೆ ಬಹಳ ಸ್ಪಷ್ಟವಾಗಿ ಎಲ್ಲಾ ಗೊಂದಲಗಳು ಮುಗಿದೋಗಿದೆ ಅನ್ನುವಂತ ಬಹಿರಂಗವಾದಂತವನ್ನ, ಆದ್ರೆ ಬಹಿರಂಗವಾಗಿ ಆಗುವಂತ ಡ್ಯಾಮೇಜ್ ಕಂಟ್ರೋಲ್ ಅನ್ನ ಡ್ಯಾಮೇಜ್ ಕಂಟ್ರೋಲ್ ಮಾಡುವಂತ ಪ್ರಯತ್ನವನ್ನ ಮಾಡಿದ್ರು. ಅದಾಗಿಯೂ ಕೂಡ ಆಂತರಿಕವಾಗಿ ತಮ್ಮದೇ ಆದಂತ ಪ್ರಯತ್ನಗಳನ್ನ ಇಬ್ಬರು ಕೂಡ ಮಾಡದಂತೆ ಕಾಣಿಸ್ತಾ ಇರುವಂತದ್ದು. ಯಾಕಂದ್ರೆ D C M D K Shivakumar ಅವರು ಆಗಾಗ ಒಂದು ಮಾತನ್ನ ಹೇಳ್ತಾ ಇರುವಂತದ್ದು, ಪ್ರಯತ್ನ ವಿಫಲ ಆದ್ರೂ ಪ್ರಾರ್ಥನೆ ವಿಫಲ ಆಗಲ್ಲ ಅನ್ನುವಂಥದ್ದು. ಅವರ ಪ್ರಾರ್ಥನೆ ಬಹಳ ಸ್ಪಷ್ಟವಾಗಿದೆ. ತಮ್ಮ ಶ್ರಮಕ್ಕೆ ತಕ್ಕಂತ ಪ್ರತಿಫಲ ಸಿಗಬೇಕು ಅನ್ನೋಂಥ ಪ್ರಾರ್ಥನೆ ಹೈಕಮಾಂಡ್ ನಾಯಕರಿಗೂ ಮಾಡಿದ್ದಾರೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಸೇರಿದಂತೆ ಎಐಸಿಸಿ ವರಿಷ್ಠರು ಸೇರಿದಂತೆ ಎಲ್ರಿಗೂ ಕೂಡ ಮಾಡಿದ್ದಾರೆ. ಇತ್ತ ಸಿಎಂ ಸಿದ್ದರಾಮಯ್ಯ ಅವರೇ ನೇರವಾಗಿ ಅಖಾಡ ಪ್ರವೇಶ ಮಾಡದಂತೆ ಕಾಣಿಸ್ತಾ ಇರುವಂತದ್ದು. ಪ್ರತಿ ಬಾರಿಯೂ ಕೂಡ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಶಾಸಕರು, ಸಚಿವರು ಮಾತನಾಡ್ತಾ ಇದ್ರು. ಅಂಡ್ ವೆರಿ ಫಸ್ಟ್ ಟೈಮ್ ರಾಜ್ಯದಲ್ಲೂ ಕೂಡ ಮುಖ್ಯಮಂತ್ರಿ ಐದು ವರ್ಷ ನಾನೇ ಇರ್ತೇನೆ ಅನ್ನೋಂತ ಮಾತನ್ನ ಹೇಳಿದ್ರು. ಮತ್ತೆ ದೆಹಲಿಯಲ್ಲಿ ಅದೇ ಮಾತನ್ನ ಸಿಎಂ ಸಿದ್ದರಾಮಯ್ಯ ಅವರು ಪುನರುಚ್ಚಾರ ಮಾಡಿದ್ರು. ಅದಾದ ನಂತರದಲ್ಲಿ ಇದೀಗ ಮತ್ತೆ ದೆಹಲಿಗೆ ಹೋಗ್ಲಿಕ್ಕೆ ಇಬ್ಬರು ಕೂಡ ಸಿದ್ಧ ಆಗಿರುವಂತದ್ದು. ಈಗಾಗಲೇ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ದೆಹಲಿಯಲ್ಲೇ ಇದ್ದಾರೆ. ಖಾಸಗಿ ಕಾರ್ಯಕ್ರಮಗಳ ನಿಮಿತ್ತ ನಾವು ದೆಹಲಿಗೆ ಬಂದಿದ್ದೇನೆ, ಬೇರೆ ಬೇರೆ ಸ್ಥಳಗಳಿಗೆ ಹೋಗ್ತಾ ಇದ್ದೇನೆ ಅನ್ನೋಂಥ ಮಾತನ್ನ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಇದರ ನಂತರದಲ್ಲಿ ಇದೀಗ ಮತ್ತೆ ತಿಂಗಳಾಂತದಲ್ಲಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಲಿಕ್ಕೆ ಸಿಎಂ ಸಿದ್ದರಾಮಯ್ಯನವರು ಹೋಗಿರುವಂತದ್ದು. ಮೂಲಗಳ ಮಾಹಿತಿಯ ಪ್ರಕಾರ ಮೂವತ್ತನೇ ತಾರೀಕಿಗೆ ಅವರಿಗೆ ಮಾಹಿತಿ ಅಪಾಯಿಂಟ್ಮೆಂಟ್ ಸಿಕ್ಕಿದೆ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಅಂತಿಮವಾಗಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದ ನಂತರದಲ್ಲಿ ಅವರ ಭೇಟಿಯ ಒಂದಷ್ಟು ಮಹತ್ವವಾದಂತಹ ಕುತೂಹಲಕಾರಿ ಪ್ರಶ್ನೆಗಳನ್ನ ಮೂಡಿಸ್ತಾ ಇರುವಂತದ್ದು. ಒಂದು, ನಾಯಕತ್ವ ಬದಲಾವಣೆ ಆಗುತ್ತಾ ಅಥವಾ ಈ ನಾಯಕ ಪದೇ ಪದೇ ಇರುವಂತಹ ಮುಖ್ಯಮಂತ್ರಿ ಬದಲಾಗ್ತಾರೆ ಅನ್ನುವಂತ ಚರ್ಚೆಗೆ ಒಂದು ಫುಲ್ ಬ್ರೇಕ್ ಇಡುವಂತ ಪ್ರಯತ್ನವನ್ನ ಮಾಡ್ತಾರ ಅನ್ನುವಂಥದ್ದು ಕೂಡ ಕಾದ್ ನೋಡಬೇಕಾಗಿದೆ. ಶ್ರೀಪಾದ್.
ಓಕೆ ಹನುಮಂತಿಗೆ ಇನ್ನೊಂದು ವಿಚಾರ, D C M D K Shivakumar ಎಲ್ಲಾ ರೀತಿಯ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಈಗ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಮೇಲ್ನೋಟಕ್ಕೆ ಹೇಳ್ತಾ ಇರುವಂತದ್ದು ಹೈಕಮಾಂಡ್ ಹೇಗೆ ಹೇಳುತ್ತೋ ಹಾಗೆ ನಾವು ಮಾಡ್ತೀವಿ, ಇದರಲ್ಲಿ ಯಾವುದೇ ರೀತಿಯ ಸಂಶಯ ಬೇಡ, ನಮ್ಮ ನಾಯಕರು ಸಿದ್ದರಾಮಯ್ಯ ಅವರು, ನನಗೆ ಬೇರೆ ಆಪ್ಷನ್ ಇಲ್ಲ, ಈ ರೀತಿ ಎಲ್ಲಾ ಹೇಳಿಕೆಗಳು ಬರ್ತಾ ಇದೆ. ಆದ್ರೆ ಒಳಗಡೆಯಿಂದ ಬೇರೆ ರೀತಿಯ ಸರ್ವ ಪ್ರಯತ್ನಗಳಾಗ್ತಾ ಇದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಅಂದ್ರೆ ಹೈಕಮಾಂಡ್ ಮೇಲೆ ಒತ್ತಡ ಹೇರುವಂತಹ ಕೆಲಸಗಳಾಗ್ತಾ ಇದೆ. ಅವಾಗ ನೀವೇನ್ ಮಾತು ಕೊಟ್ಟಿದ್ರಿ, ಈಗ ಯಾಕೆ ಈ ರೀತಿ ಮಾಡ್ತಾ ಇದ್ದೀರಿ ಅನ್ನುವಂತಹ ಮಾತುಗಳನ್ನು ಆಡ್ತಾ ಇದ್ದಾರೆ ಅಂತ ಕೇಳ್ಪಟ್ವಿ. ಇದು ನಿಜಾನ? ಆ ರೀತಿಯ ಪ್ರಯತ್ನಗಳು ಡಿ ಕೆ she ಅವರಿಂದ ಆಗ್ತಿದೆಯಾ ಹೇಗೆ?
ಶ್ರೀಪಾದ್, ರಾಜಕಾರಣದಲ್ಲಿ ಒಂದು ಮಾತಿದೆ, ಯಾರೂ ಕೂಡ ಸನ್ಯಾಸಿಗಳಾಗಲ್ಲ. ಶಾಸಕರಾದವರು ಸಚಿವರಾಗಬೇಕು ಅಂತ ಬಯಸ್ತಾರೆ, ಸಚಿವರಾದವರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಬಯಸ್ತಾರೆ. ಅದರಲ್ಲೂ ಕೂಡ ಪ್ರಬಲವಾಗಿ ಸುಮಾರು ವರ್ಷಗಳಿಂದ ಕಾಂಗ್ರೆಸ್ ಅಲ್ಲೇ ಉಳಿದುಕೊಂಡಿರುವಂತಹ D C M D K Shivakumar ಅವರು ಈ ಬಾರಿ ಹೇಗಾದ್ರೂ ಮಾಡಿ ಮುಖ್ಯಮಂತ್ರಿ ಆಗಬೇಕು ಅನ್ನುವಂತ ಪ್ರಯತ್ನವನ್ನ ನಡೆಸಿರುವಂತದ್ದು ಅದು ಎಲ್ಲರಿಗೂ ಗೊತ್ತಿರುವಂತಹ ಬಹಿರಂಗ ಸತ್ಯ. ಆದ್ರೆ ಒಂದೊಂದು ಕಡೆಗೆ ಹೈಕಮಾಂಡ್ಗೂ ಕೂಡ ಬಹಳ ಒಂದಷ್ಟು ಎಚ್ಚರಿಕೆ, ನಿಗೂಢ ನಡೆಗಳನ್ನ ಅನುಸರಿಸ್ತಾ ಇರುವಂತಹ ಕಾರಣಕ್ಕಾಗಿ ಹೈಕಮಾಂಡ್ ಮುಂದೆ ಯಾವುದೇ ಕಾರಣಕ್ಕೂ ಕೂಡ ಅವರ ಬಗ್ಗೆ ಅವರಿಂದ ಗೊಂದಲ ಸೃಷ್ಟಿ ಆಯ್ತು ಅನ್ನುವಂಥದ್ದು ಬರಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಅವರು ಬಹಿರಂಗವಾಗಿ ಡ್ಯಾಮೇಜ್ ಕಂಟ್ರೋಲ್ ಅನ್ನ ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಆಂತರಿಕವಾಗಿ ತಮ್ಮದೇ ಆದಂತಹ ಪ್ರಯತ್ನಗಳನ್ನ ಮಾಡ್ತಾ ಇರುವಂತದ್ದು. ಇತ್ತ ಒಂದು ಕಡೆಗೆ ಅವರು ಪಕ್ಷದ ಒಳಗಡೆ ಪ್ರಯತ್ನ ಮಾಡುವಂತದ್ದು, ಸೋನಿಯಾ ಗಾಂಧಿ ಅವರನ್ನ ಭೇಟಿ ಮಾಡಬೇಕು ಅನ್ನೋ ಕಸರತ್ತನ್ನ ಮಾಡಿದ್ದಾರೆ, ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಬೇಕು ಅನ್ನೋ ಪ್ರಯತ್ನಗಳನ್ನ ಮಾಡಿದ್ದಾರೆ. ಅಂದ್ರೆ ಯಾಕೆ ಇಷ್ಟು ದಿನ ಇಲ್ಲದಂತಹ ಭೇಟಿಗಳು ಈಗ ಪದೇ ಪದೇ ಹೆಚ್ಚಾಗ್ತಾ ಇದೆ ಅನ್ನುವಂಥದ್ದೇ ಈಗ ಕುತೂಹಲ ಮೂಡ್ತಾರೆ ಮೂಡಿಸ್ತಾ ಇರುವಂತದ್ದು. ಮತ್ತೊಂದು ಕಡೆಗೆ D C M D K Shivakumar ಅವರ ಪರವಾಗಿ ಸ್ವಾಮೀಜಿಗಳು ರಂಭಾಪುರಿ ಶ್ರೀಗಳು ಕೂಡ ಬ್ಯಾಟಿಂಗ್ ಮಾಡಿದ್ದಾರೆ, ಬೇರೆ ಬೇರೆ ಸ್ವಾಮೀಜಿಗಳು ಕೂಡ ಬ್ಯಾಟಿಂಗ್ ಮಾಡ್ತಾ ಮಾಡಿದ್ದಾರೆ. ಇತ್ತ ಸಿಎಂ ಸಿದ್ದರಾಮಯ್ಯ ಅವರ ಪರವಾಗೂ ಕೂಡ ಸ್ವಾಮೀಜಿಗಳು ಬ್ಯಾಟಿಂಗ್ ಮಾಡ್ತಾ ಇರುವಂತದ್ದು. ಅಂದ್ರೆ ಎಲ್ಲ ಒಂದ್ ಕಡೆಗೆ ಸಹಜವಾಗಿ ಏನೂ ಇಲ್ಲ ಅಂತಂದ ಹೇಳಿದ್ರೆ ಯಾಕೆ ಈ ರೀತಿಯ ಪ್ರಶ್ನೆಗಳು ಮೂಡ್ತಾ ಇದೆ ಅನ್ನುವಂತಹ ಗೊಂದಲಗಳು ಮತ್ತೆ ಒಂದಷ್ಟು ಚರ್ಚೆಗಳು ಇನ್ನೂ ಕೂಡ ಜೀವಂತವಾಗೇ ಇದಾವೆ. Shripad Patil.
Okay, thank you Hanumanth ಮಾಹಿತಿಯಾಗಿ. ಕಾಂಗ್ರೆಸ್ನಲ್ಲಿ ಕುರ್ಚಿ ಕಾಳಗ ಮುಂದುವರಿತಾ ಇದೆ. ಸಿಎಂ ಸಿದ್ದರಾಮಯ್ಯ ಮತ್ತೆ ದೆಹಲಿ ಪ್ರವಾಸವನ್ನ ಕೈಗೊಳ್ತಾ ಇದ್ದಾರೆ. ಜುಲೈ ಇಪ್ಪತ್ತೊಂಬತ್ತನೇ ತಾರೀಕು ಜುಲೈ ಇಪ್ಪತ್ತೊಂಬತ್ತಕ್ಕೆ ದೆಹಲಿಗೆ ಸಿಎಂ ಸಿದ್ದರಾಮಯ್ಯ ಅವರು ಹೋಗ್ತಾ ಇದ್ದಾರೆ. ಜುಲೈ ಮೂವತ್ತನೇ ತಾರೀಕು ರಾಹುಲ್ ಗಾಂಧಿ ಅವರನ್ನ ಭೇಟಿ ಆಗ್ಲಿಕ್ಕಿದ್ದಾರೆ. ಮೊನ್ನೆ ಏನು ಸಿದ್ದರಾಮಯ್ಯ ಅವರು ದೆಹಲಿಗೆ ಹೋಗಿದ್ರು, ಈ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರ ಭೇಟಿ ಆಗಿರಲಿಲ್ಲ. ಜುಲೈ ಮೂವತ್ತನೇ ತಾರೀಕು ರಾಹುಲ್ ಗಾಂಧಿ ಅವರ ಭೇಟಿಗೆ ಸಿದ್ದರಾಮಯ್ಯ ಅವರು ಹೋಗ್ತಾ ಇದ್ದಾರೆ. ಇವತ್ತು ದೆಹಲಿಗೆ ಡಿಸಿಎಂ dk shivakumar ಅವರು ಈಗಾಗಲೇ ಹೋಗಿದ್ದಾರೆ. ಸಿಎಂ ಡಿಸಿಎಂ ನಡೆಯಿಂದ ಸಹಜವಾಗಿ ಈಗ ಕುತೂಹಲ ಸೃಷ್ಟಿಯಾಗ್ತಾ ಇದೆ. ಇಬ್ಬರೂ ನಾಯಕರು ಬ್ಯಾಕ್ ಟು ಬ್ಯಾಕ್ ದೆಹಲಿಗೆ ಹೋಗ್ತಾ ಇದ್ದಾರೆ ಅಂತಂದ್ರೆ ಪವರ್ ಶೇರಿಂಗ್ ವಿಚಾರವಾಗಿ ಏನೋ ದೊಡ್ಡ ಮಟ್ಟದ ಬೆಳವಣಿಗೆ ಆಗ್ತಾ ಇದೆಯಾ ಅನ್ನುವಂತಹ ಸಂಶಯ ಕಾಡ್ತಾ ಇದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ಹನುಮಂತ. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹನುಮಂತ, ನಾವು ಒಂದು ವಿಚಾರವನ್ನ ಇಲ್ಲಿ ಗಮನಿಸಬೇಕಾಗಿರುವಂತದ್ದು, ದೆಹಲಿಗೆ ಈ ಸಿಎಂ ಡಿಸಿಎಂ ಮತ್ತೆ ಮತ್ತೆ ಪ್ರಯಾಣ ಬೆಳೆಸ್ತಾ ಇರುವಂತದ್ದು ಪವರ್ ಶೇರಿಂಗ್ ನ ವಿಚಾರವಾಗಿ ಏನೋ ದೊಡ್ಡ ಮಟ್ಟದ ಮಾತುಕತೆ ಆಗ್ತಾ ಇದೆ ಅನ್ನೋಂಥದನ್ನ ಅಲ್ಲಗಳೆಯುವಂತಿಲ್ಲ. ಈಗ ಸಿಎಂ ಡಿಸಿಎಂ ನ ಈ ಬಗ್ಗೆ ಕೇಳಿದ್ರೆ, ಇಲ್ಲ ನಾವು ಆ ಕೆಲಸಕ್ಕೆ ಹೋಗಿದ್ವಿ, ಈ ಕೆಲಸಕ್ಕೆ ಹೋಗಿದ್ವಿ, ಆ ಬಗ್ಗೆ ಚರ್ಚೆನೇ ಆಗಿಲ್ಲ, ಆ ಬಗ್ಗೆ ಪ್ರಶ್ನೆನೇ ಇಲ್ಲ ಅನ್ನುವಂತ ತೇಪೆ ಹಚ್ಚುವ ಕೆಲಸವನ್ನ ಮಾಡಬಹುದು. ಆದ್ರೆ ಆಕ್ಚುಲಿ ಕಾಂಗ್ರೆಸ್ ಅಲ್ಲಿ ಏನಾಗ್ತಾ ಇದೆ?
ಶ್ರೀಪಾದ್, ಖಂಡಿತ ಅಂತದ್ದೊಂದು ಮಾತುಕತೆ ಚರ್ಚೆ ಕಾಂಗ್ರೆಸ್ ಪಾಳೆಯದಲ್ಲಿ ಜೋರಾಗಿ ನಡೀತಾ ಇರುವಂತದ್ದು. ಯಾಕೆಂತಂದ ಹೇಳಿದ್ರೆ ಸಿಎಂ ಸಿದ್ದರಾಮಯ್ಯ ಅವರು, ಡಿಸಿಎಂ dk shivakumar ಅವರು ಯಾವಾಗೆಲ್ಲ ದೆಹಲಿಗೆ ಹೋಗ್ತಾರೋ ಆ ಒಂದು ಸಂದರ್ಭದಲ್ಲಿ ಇಷ್ಟು ದಿನ ಆಗ್ತಾ ಇದ್ದಂತ ಚರ್ಚೆ ಏನಂತಂದ ಹೇಳಿದ್ರೆ ಎಂ ಎಲ್ ಸಿಗಳ ಆಯ್ಕೆ ವಿಚಾರಕ್ಕೆ ಹೋಗ್ತಾರೆ, ಸಚಿವ ಸಂಪುಟ ಬದಲಾವಣೆ ಪುನರ್ರಚನೆ ಆಗ್ಬಿಡುತ್ತೆ ಅನ್ನುವಂತ ಚರ್ಚೆಗಳು ಜೋರಾಗಿ ನಡೀತಾ ಇತ್ತು. ಆದ್ರೆ ಕಳೆದ ಬಾರಿ ಅಂದ್ರೆ ಎರಡು ಕಳೆದ ವಾರ ಹೋದಂತ ಸಂದರ್ಭದಲ್ಲಿ ಆಗಿರುವ ಚರ್ಚೆ ಏನು ಅಂತಂದ ಹೇಳಿದ್ರೆ ನಾಯಕತ್ವ ಬದಲಾವಣೆ ಆಗ್ಬಿಡುತ್ತಾ ಅಥವಾ ಗೊಂದಲಗಳೇನಾಗ್ತಾ ಇದಾವೆ, ಆ ಗೊಂದಲಗಳಿಗೆ ಎಲ್ಲ ಕೂಡ ತೆರೆ ಎಳೆಯಕ್ಕೆ ಹೋಗಿದಾರ ಅನ್ನುವಂತ ಚರ್ಚೆಗಳು ಜೋರಾಗಿ ನಡೀತು. ಇಂತಹ ಹೊತ್ತಿನಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ಲಿಕ್ಕೆ ಸಿಎಂ ಸಿದ್ದರಾಮಯ್ಯನವರು ಕಸರತ್ತನ್ನ ಮಾಡಿದ್ರು, ಜೊತೆಗೆ D C M D K Shivakumar ಅವರು ಕೂಡ ಕಸರತ್ತನ್ನ ಮಾಡಿದ್ರು. ಅಲ್ಲ ಬಹಳ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಂತಂದ ಹೇಳಿದ್ರೆ ಕೊನೆಯವರೆಗೂ ರಾಜ್ಯಕ್ಕೆ ವಾಪಸ್ ಬರೋವರೆಗೂ ಕೂಡ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡ್ಲಿಕ್ಕೆ ಸಮಯವನ್ನ D C M D K Shivakumar ಅವರು ಕೇಳಿದ್ರು, ಸಿಎಂ ಸಿದ್ದರಾಮಯ್ಯನವರು ಕೇಳಿದ್ರು. ಆದ್ರೆ ಆ ಒಂದು ಸಂದರ್ಭದಲ್ಲಿ ದೆಹಲಿ ಅಂಗಳದಲ್ಲೇ ಇದ್ಕೊಂಡು ಐದು ವರ್ಷ ನಾನೇ ಮುಖ್ಯಮಂತ್ರಿ ಆಗಿರ್ತೇನೆ ಅನ್ನೋಂತ ಮಾತನ್ನ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ರು. ಅದು ಇಡೀ ರಾಜ್ಯ ರಾಜಕಾರಣದಲ್ಲಿ ಮಾತ್ರ ಅಲ್ಲ, ರಾಷ್ಟ್ರ ರಾಜಕಾರಣದಲ್ಲೂ ಕೂಡ ಒಂದು ಚರ್ಚೆಯನ್ನ ಹುಟ್ಟಾಕಿತ್ತು. ಅಂತಹ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಭೇಟಿ ಮಾಡ್ಲಿಕ್ಕೆ ಆಗ್ಲಿಲ್ಲ, ಸಮಯವನ್ನ ಕೊಡ್ಲಿಲ್ಲ. ಅದಾಗಿ ರಾಜ್ಯಕ್ಕೆ ವಾಪಸ್ ಬಂದಂತಹ ನಾಯಕರು ಮೇಲ್ನೋಟಕ್ಕೆ ಬಹಳ ಸ್ಪಷ್ಟವಾಗಿ ಎಲ್ಲಾ ಗೊಂದಲಗಳು ಮುಗಿದೋಗಿದೆ ಅನ್ನುವಂತ ಬಹಿರಂಗವಾದಂತವನ್ನ, ಆದ್ರೆ ಬಹಿರಂಗವಾಗಿ ಆಗುವಂತ ಡ್ಯಾಮೇಜ್ ಕಂಟ್ರೋಲ್ ಅನ್ನ ಡ್ಯಾಮೇಜ್ ಕಂಟ್ರೋಲ್ ಮಾಡುವಂತ ಪ್ರಯತ್ನವನ್ನ ಮಾಡಿದ್ರು. ಅದಾಗ್ಯೂ ಕೂಡ ಆಂತರಿಕವಾಗಿ ತಮ್ಮದೇ ಆದಂತ ಪ್ರಯತ್ನಗಳನ್ನ ಇಬ್ಬರು ಕೂಡ ಮಾಡದಂತೆ ಕಾಣಿಸ್ತಾ ಇರುವಂತದ್ದು. ಯಾಕಂದ್ರೆ D C M D K Shivakumar ಅವರು ಆಗಾಗ ಒಂದು ಮಾತನ್ನ ಹೇಳ್ತಾ ಇರುವಂತದ್ದು, ಪ್ರಯತ್ನ ವಿಫಲ ಆದ್ರೂ ಪ್ರಾರ್ಥನೆ ವಿಫಲ ಆಗಲ್ಲ ಅನ್ನುವಂಥದ್ದು. ಅವರ ಪ್ರಾರ್ಥನೆ ಬಹಳ ಸ್ಪಷ್ಟವಾಗಿದೆ. ತಮ್ಮ ಶ್ರಮಕ್ಕೆ ತಕ್ಕಂತ ಪ್ರತಿಫಲ ಸಿಗಬೇಕು ಅನ್ನೋಂಥ ಪ್ರಾರ್ಥನೆ ಹೈಕಮಾಂಡ್ ನಾಯಕರಿಗೂ ಮಾಡಿದ್ದಾರೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಸೇರಿದಂತೆ ಎಐಸಿಸಿ ವರಿಷ್ಠರು ಸೇರಿದಂತೆ ಎಲ್ರಿಗೂ ಕೂಡ ಮಾಡಿದ್ದಾರೆ. ಇತ್ತ ಸಿಎಂ ಸಿದ್ದರಾಮಯ್ಯ ಅವರೇ ನೇರವಾಗಿ ಅಖಾಡ ಪ್ರವೇಶ ಮಾಡದಂತೆ ಕಾಣಿಸ್ತಾ ಇರುವಂತದ್ದು. ಪ್ರತಿ ಬಾರಿಯೂ ಕೂಡ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಶಾಸಕರು, ಸಚಿವರು ಮಾತನಾಡ್ತಾ ಇದ್ರು. ಅಂಡ್ ವೆರಿ ಫಸ್ಟ್ ಟೈಮ್ ರಾಜ್ಯದಲ್ಲೂ ಕೂಡ ಮುಖ್ಯಮಂತ್ರಿ ಐದು ವರ್ಷ ನಾನೇ ಇರ್ತೇನೆ ಅನ್ನೋಂತ ಮಾತನ್ನ ಹೇಳಿದ್ರು. ಮತ್ತೆ ದೆಹಲಿಯಲ್ಲಿ ಅದೇ ಮಾತನ್ನ ಸಿಎಂ ಸಿದ್ದರಾಮಯ್ಯ ಅವರು ಪುನರುಚ್ಚಾರ ಮಾಡಿದ್ರು. ಅದಾದ ನಂತರದಲ್ಲಿ ಇದೀಗ ಮತ್ತೆ ದೆಹಲಿಗೆ ಹೋಗ್ಲಿಕ್ಕೆ ಇಬ್ಬರು ಕೂಡ ಸಿದ್ಧ ಆಗಿರುವಂತದ್ದು. ಈಗಾಗಲೇ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ದೆಹಲಿಯಲ್ಲೇ ಇದ್ದಾರೆ. ಖಾಸಗಿ ಕಾರ್ಯಕ್ರಮಗಳ ನಿಮಿತ್ತ ನಾವು ದೆಹಲಿಗೆ ಬಂದಿದ್ದೇನೆ, ಬೇರೆ ಬೇರೆ ಸ್ಥಳಗಳಿಗೆ ಹೋಗ್ತಾ ಇದ್ದೇನೆ ಅನ್ನೋಂಥ ಮಾತನ್ನ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಇದರ ನಂತರದಲ್ಲಿ ಇದೀಗ ಮತ್ತೆ ತಿಂಗಳಾಂತದಲ್ಲಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಲಿಕ್ಕೆ ಸಿಎಂ ಸಿದ್ದರಾಮಯ್ಯನವರು ಹೋಗಿರುವಂತದ್ದು. ಮೂಲಗಳ ಮಾಹಿತಿಯ ಪ್ರಕಾರ ಮೂವತ್ತನೇ ತಾರೀಕಿಗೆ ಅವರಿಗೆ ಮಾಹಿತಿ ಅಪಾಯಿಂಟ್ಮೆಂಟ್ ಸಿಕ್ಕಿದೆ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಅಂತಿಮವಾಗಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದ ನಂತರದಲ್ಲಿ ಅವರ ಭೇಟಿಯ ಒಂದಷ್ಟು ಮಹತ್ವವಾದಂತಹ ಕುತೂಹಲಕಾರಿ ಪ್ರಶ್ನೆಗಳನ್ನ ಮೂಡಿಸ್ತಾ ಇರುವಂತದ್ದು. ಒಂದು, ನಾಯಕತ್ವ ಬದಲಾವಣೆ ಆಗುತ್ತಾ ಅಥವಾ ಈ ನಾಯಕ ಪದೇ ಪದೇ ಇರುವಂತಹ ಮುಖ್ಯಮಂತ್ರಿ ಬದಲಾಗ್ತಾರೆ ಅನ್ನುವಂತ ಚರ್ಚೆಗೆ ಒಂದು ಫುಲ್ ಬ್ರೇಕ್ ಇಡುವಂತ ಪ್ರಯತ್ನವನ್ನ ಮಾಡ್ತಾರ ಅನ್ನುವಂಥದ್ದು ಕೂಡ ಕಾದ್ ನೋಡಬೇಕಾಗಿದೆ. ಶ್ರೀಪಾದ್.
ಓಕೆ ಹನುಮಂತಿಗೆ ಇನ್ನೊಂದು ವಿಚಾರ, D C M D K Shivakumar ಎಲ್ಲಾ ರೀತಿಯ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಈಗ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಮೇಲ್ನೋಟಕ್ಕೆ ಹೇಳ್ತಾ ಇರುವಂತದ್ದು ಹೈಕಮಾಂಡ್ ಹೇಗೆ ಹೇಳುತ್ತೋ ಹಾಗೆ ನಾವು ಮಾಡ್ತೀವಿ, ಇದರಲ್ಲಿ ಯಾವುದೇ ರೀತಿಯ ಸಂಶಯ ಬೇಡ, ನಮ್ಮ ನಾಯಕರು ಸಿದ್ದರಾಮಯ್ಯ ಅವರು, ನನಗೆ ಬೇರೆ ಆಪ್ಷನ್ ಇಲ್ಲ, ಈ ರೀತಿ ಎಲ್ಲಾ ಹೇಳಿಕೆಗಳು ಬರ್ತಾ ಇದೆ. ಆದ್ರೆ ಒಳಗಡೆಯಿಂದ ಬೇರೆ ರೀತಿಯ ಸರ್ವ ಪ್ರಯತ್ನಗಳಾಗ್ತಾ ಇದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಅಂದ್ರೆ ಹೈಕಮಾಂಡ್ ಮೇಲೆ ಒತ್ತಡ ಹೇರುವಂತಹ ಕೆಲಸಗಳಾಗ್ತಾ ಇದೆ. ಅವಾಗ ನೀವೇನ್ ಮಾತು ಕೊಟ್ಟಿದ್ರಿ, ಈಗ ಯಾಕೆ ಈ ರೀತಿ ಮಾಡ್ತಾ ಇದ್ದೀರಿ ಅನ್ನುವಂತಹ ಮಾತುಗಳನ್ನು ಆಡ್ತಾ ಇದ್ದಾರೆ ಅಂತ ಕೇಳ್ಪಟ್ವಿ. ಇದು ನಿಜಾನ? ಆ ರೀತಿಯ ಪ್ರಯತ್ನಗಳು ಡಿ ಕೆ she ಅವರಿಂದ ಆಗ್ತಿದೆಯಾ ಹೇಗೆ?
ಶ್ರೀಪಾದ್, ರಾಜಕಾರಣದಲ್ಲಿ ಒಂದು ಮಾತಿದೆ, ಯಾರೂ ಕೂಡ ಸನ್ಯಾಸಿಗಳಾಗಲ್ಲ. ಶಾಸಕರಾದವರು ಸಚಿವರಾಗಬೇಕು ಅಂತ ಬಯಸ್ತಾರೆ, ಸಚಿವರಾದವರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಬಯಸ್ತಾರೆ. ಅದರಲ್ಲೂ ಕೂಡ ಪ್ರಬಲವಾಗಿ ಸುಮಾರು ವರ್ಷಗಳಿಂದ ಕಾಂಗ್ರೆಸ್ ಅಲ್ಲೇ ಉಳಿದುಕೊಂಡಿರುವಂತಹ D C M D K Shivakumar ಅವರು ಈ ಬಾರಿ ಹೇಗಾದ್ರೂ ಮಾಡಿ ಮುಖ್ಯಮಂತ್ರಿ ಆಗಬೇಕು ಅನ್ನುವಂತ ಪ್ರಯತ್ನವನ್ನ ನಡೆಸಿರುವಂತದ್ದು ಅದು ಎಲ್ಲರಿಗೂ ಗೊತ್ತಿರುವಂತಹ ಬಹಿರಂಗ ಸತ್ಯ. ಆದ್ರೆ ಒಂದೊಂದು ಕಡೆಗೆ ಹೈಕಮಾಂಡ್ಗೂ ಕೂಡ ಬಹಳ ಒಂದಷ್ಟು ಎಚ್ಚರಿಕೆ, ನಿಗೂಢ ನಡೆಗಳನ್ನ ಅನುಸರಿಸ್ತಾ ಇರುವಂತಹ ಕಾರಣಕ್ಕಾಗಿ ಹೈಕಮಾಂಡ್ ಮುಂದೆ ಯಾವುದೇ ಕಾರಣಕ್ಕೂ ಕೂಡ ಅವರ ಬಗ್ಗೆ ಅವರಿಂದ ಗೊಂದಲ ಸೃಷ್ಟಿ ಆಯ್ತು ಅನ್ನುವಂಥದ್ದು ಬರಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಅವರು ಬಹಿರಂಗವಾಗಿ ಡ್ಯಾಮೇಜ್ ಕಂಟ್ರೋಲ್ ಅನ್ನ ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಆಂತರಿಕವಾಗಿ ತಮ್ಮದೇ ಆದಂತಹ ಪ್ರಯತ್ನಗಳನ್ನ ಮಾಡ್ತಾ ಇರುವಂತದ್ದು. ಇತ್ತ ಒಂದು ಕಡೆಗೆ ಅವರು ಪಕ್ಷದ ಒಳಗಡೆ ಪ್ರಯತ್ನ ಮಾಡುವಂತದ್ದು, ಸೋನಿಯಾ ಗಾಂಧಿ ಅವರನ್ನ ಭೇಟಿ ಮಾಡಬೇಕು ಅನ್ನೋ ಕಸರತ್ತನ್ನ ಮಾಡಿದ್ದಾರೆ, ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಬೇಕು ಅನ್ನೋ ಪ್ರಯತ್ನಗಳನ್ನ ಮಾಡಿದ್ದಾರೆ. ಅಂದ್ರೆ ಯಾಕೆ ಇಷ್ಟು ದಿನ ಇಲ್ಲದಂತಹ ಭೇಟಿಗಳು ಈಗ ಪದೇ ಪದೇ ಹೆಚ್ಚಾಗ್ತಾ ಇದೆ ಅನ್ನುವಂಥದ್ದೇ ಈಗ ಕುತೂಹಲ ಮೂಡ್ತಾರೆ ಮೂಡಿಸ್ತಾ ಇರುವಂತದ್ದು. ಮತ್ತೊಂದು ಕಡೆಗೆ D C M D K Shivakumar ಅವರ ಪರವಾಗಿ ಸ್ವಾಮೀಜಿಗಳು ರಂಭಾಪುರಿ ಶ್ರೀಗಳು ಕೂಡ ಬ್ಯಾಟಿಂಗ್ ಮಾಡಿದ್ದಾರೆ, ಬೇರೆ ಬೇರೆ ಸ್ವಾಮೀಜಿಗಳು ಕೂಡ ಬ್ಯಾಟಿಂಗ್ ಮಾಡ್ತಾ ಮಾಡಿದ್ದಾರೆ. ಇತ್ತ ಸಿಎಂ ಸಿದ್ದರಾಮಯ್ಯ ಅವರ ಪರವಾಗೂ ಕೂಡ ಸ್ವಾಮೀಜಿಗಳು ಬ್ಯಾಟಿಂಗ್ ಮಾಡ್ತಾ ಇರುವಂತದ್ದು. ಅಂದ್ರೆ ಎಲ್ಲ ಒಂದ್ ಕಡೆಗೆ ಸಹಜವಾಗಿ ಏನೂ ಇಲ್ಲ ಅಂತಂದ ಹೇಳಿದ್ರೆ ಯಾಕೆ ಈ ರೀತಿಯ ಪ್ರಶ್ನೆಗಳು ಮೂಡ್ತಾ ಇದೆ ಅನ್ನುವಂತಹ ಗೊಂದಲಗಳು ಮತ್ತೆ ಒಂದಷ್ಟು ಚರ್ಚೆಗಳು ಇನ್ನೂ ಕೂಡ ಜೀವಂತವಾಗೇ ಇದಾವೆ. Shripad Patil.
Okay, thank you Hanumanth ಮಾಹಿತಿಯಾಗಿ.